ನಿಮ್ಮ ಧ್ವನಿಗೆ R Max Kannada news channel ಸಾಥ್ ಕೊಡುತ್ತೆ, ಸಾಥ್ ಕೊಡುತ್ತೆ. ಏನಂತೀರಾ ಶೋ?
ಖಂಡಿತ ಹೌದು. ಸೊ ಪ್ರಜಾಪ್ರಭುತ್ವವನ್ನು ಉಳಿಸುವ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೀವಿ. ನಾವು ಯಾರಿಗೂ ಸಹ ಹೆದರೋದಿಲ್ಲ, ಬೆದರಿಕೆಗೆ ಬಗ್ಗೋದಿಲ್ಲ. ಜನರ ಸೇವೆಯೇ ನಮ್ಮ ಸೇವೆ. R Max Kannada news channel satellite channel ಆಗಿ ನಿಮ್ಮ ಮುಂದೆ ಬರ್ತಾ ಇದೆ. ನೀವು ಆಶೀರ್ವಾದ ಮಾಡಬೇಕು. ನಿಮ್ಮ ಧ್ವನಿಯಾಗಿ ನಾವು ಸದಾಕಾಲ ಕೆಲಸ ಮಾಡ್ತೀವಿ.
ಎಸ್, ಇದು ಸ್ಯಾಟಲೈಟ್, ಅದು ಇವಾಗ ಮುಖ್ಯವಾಗಿರುತ್ತೆ.
ಆರ್ ಮ್ಯಾಕ್ಸ್ ಎಸ್
ಸ್ಯಾಟಲೈಟ್ ಅಂದ್ರೆ ಪ್ರತಿಯೊಂದು ಮನೆಯಲ್ಲೂ ಕೂಡ ನಾವು ಕಾಣಸಿಗ್ತೀವಿ, ಪ್ರತಿಯೊಂದು ಮನೆಯಲ್ಲೂ ಕೂಡ ನಾವು ಕಾಣಕ್ಕೆ ಕಾಣಸಿಗ್ತೀವಿ.
ಎಸ್ ವೀಕ್ಷಕರೇ,
ಎಲ್ಲ ಕೇಬಲ್ ನೆಟ್ವರ್ಕ್ಸ್, ಎಲ್ಲ ಕೇಬಲ್ ನೆಟ್ವರ್ಕ್ಸ್ ಅಲ್ಲೂ ಕೂಡ ನಾವು ಸಿಗ್ತೀವಿ.
ಖಂಡಿತ ಈ ಭರವಸೆಯೊಂದಿಗೆ, ಈ ಆಶಾವಾದದೊಂದಿಗೆ ನಾವು ಹೋಗ್ ಬರ್ತೀವಿ. ಆದಷ್ಟು ಬೇಗ ಒಂದು ಬಿಗ್ ಎಕ್ಸ್ಕ್ಲೂಸಿವ್ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷವಾಗ್ತೀವಿ. ಆರ್ ಮ್ಯಾಕ್ಸ್ ಕನ್ನಡ, ಇದು ಜನಹಿತಕ್ಕಾಗಿ.
ಆರ್ ಮ್ಯಾಕ್ಸ್, ಎಸ್.